ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಕೂಡ ನನ್ನಷ್ಟೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಫಾಲ್ಸು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಕೆಳಗಡೆ ನೀರಿನವರೆಗೂ ನಾವು ಹೋಗಿ ಆಟ ಆಡ್ಬೋದು, ತುಂಬ ಈಸಿಯಾಗಿ ಹೋಗ್ಬೋದು. ಅಲ್ಲಿ ಯಾವ ರೀತಿ ಹೋಗಬೇಕು ಏನು ಅಂತ ಪ್ರತಿಯೊಂದು ಡೀಟೇಲಾಗಿ ನಾನು ಹೋದ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಸೊ ಇದು ಪಾರ್ಟ್ 2 ಅಂತ ನಾನು ಮಾಡ್ತಾ ಇರೋ Video. ಸೊ ತುಂಬ ಲೆಂತ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸೊ ಪಾರ್ಟ್ 1 ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ಗೆ ಹೋಗ್ಬಿಟ್ಟು ಒಂದು ಸತಿ ನೋಡ್ಕೊಳ್ಳಿ. ಫಾಲ್ಸನ್ನು ನೋಡಿ ನಂತರ ನಾವೀಗ ತಲಕಾಡಿಗೆ ಹೋಗ್ತಾ ಇದ್ವಿ. ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈಗ ಮೇಸಲ್ಲಿ ನಿಂತಿದ್ದೀವಿ. ಏನು ತಿನ್ಕೋತೀಯ? ಏನು ತಿಂತಾರಂತೆ? ಬರ್ಗರಾ? ಇಲ್ಲಿ ಬರ್ಗರ್ ಸಿಗಲ್ಲ. ಇಲ್ಲಿ ನೋಡಿಲ್ಲ ಮಮ್ಮನ. ಮೊಮ್ಮು ಸಾರು ತಿನ್ನು, ಅನ್ನ ಸಾರು. ಮತ್ತೇನು ತಿನ್ಬೇಕು? ಬರ್ಗರ್ ಬೇಕಾ? ಸೊ ನನ್ನ ಮಗನಿಗೆ ಈಗ ಬರ್ಗರ್ ಬೇಕಂತೆ. ನೋಡೋಣ ಏನೇನಿದೆ ಇಲ್ಲಿ. ಆ್ಯಕ್ಚುಲಿ ಮನೆ ಊಟ ಅಂತೆ ಇದು. ಸೊ ತುಂಬಾ ಚೆನ್ನಾಗಿದೆ. ಸೊ ನಾನಿಲ್ಲಿ ಒಬ್ಬಟ್ಟು. ಫ್ರೆಂಡ್ಸ್, ನಾವು ಎಂಟ್ರೆನ್ಸಲ್ಲಿ ಊಟ ಮಾಡ್ಕೊಂಡ್ವಿ. ಸೊ ಅಲ್ಲಿಗಿಂತ ಇಲ್ಲಿ ತುಂಬ ಚೆನ್ನಾಗಿದೆ ಹೊರಗಡೆ ಕೂತ್ಕೊಂಡು ತಿನ್ನೋಕೆ. ಸೊ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಪಾರ್ಕಿಂಗಲ್ಲೇ ಸಿಕ್ಕಾಪಟ್ಟೆ ಸ್ಟ್ರೀಟ್ ಫುಡ್ಡು ಇದೆ, ಊಟನೂ ಇದೆ. ನೀವು ಇಲ್ಲಿ ಚೆನ್ನಾಗಿ ಮಾಡ್ಕೋಬೋದು. ಸೊ ಬೇಜಾರಾಗಿತ್ತು, <laughs> ಅಲ್ಲಿ ಮಾಡಿದ್ವಿ ಊಟ. ಬಟ್ ಈ ಥರ ಹೊರಗಡೆ ಕೂತ್ಕೊಂಡು ಊಟ ಮಾಡೋದು ಒಂಥರ ಚೆನ್ನಾಗಿ ಅನಿಸುತ್ತೆ.
Head southeast, then make a U-turn.
ಶರು ಶರು ಓಡೋಗ್ಬೇಡ.
ಕೈ ಬಿಟ್ಟು ಹೋಗ್ಬಾರ್ದು ಅಂತ ಹೇಳ್ತಾ ಇದ್ದೀನಿ ನಾನು.
Make a U-turn, then turn right.
ಜೊತೆಗೆ ಬಂದರೆ ಕರ್ಕೊಂಡು ಹೋಗ್ತೀನಿ ನಾನು, ಇಲ್ಲ ಅಂದರೆ ಮತ್ತೆ ಕರ್ಕೊಂಡು ಹೋಗ್ತೀನಿ ಮನೆಗೆ ವಾಪಸ್.
ಸೊ ಇಲ್ಲೂ ನೀರಿದೆ ರೀ. ಇದಕ್ಕೇನಂತಾರೆ?
ನೀರು
ಸೊ ಇಲ್ಲಿ ಬೋಟಿಂಗ್ ಇದೆ, ನೋಡ್ತಾ ಇರ್ಬೋದು.
ಯಾರು ಬರ್ತಾ ಇದ್ದೀನಿ ಇರು, ನಾನು ಕೈ ಬಿಟ್ಟು ಹೋಗ್ಬೇಡ.
ಸೊ ನಾ ಈ ಥರ ಬೋಟಿಂಗ್ ಒಳಗೆ ಕೂತ್ಕೊಂಡಿರಲಿಲ್ಲ, ಫಸ್ಟ್ ಟೈಮು ಈ ಥರ ಬೋಟಿಂಗಲ್ಲಿ ಕೂತ್ಕೋತಾ ಇರೋದು. ಸೊ ಇಲ್ಲಿ ನೀರಲ್ಲಿ ಆಟ ಆಡಬಹುದು, ನೋಡ್ತಾ ಇರ್ಬೋದು.
ಚಾರ್ವಿ
ತುಂಬ ಹೊತ್ತಾಯ್ತು ನೀರಲ್ಲಿ ಆಟ ಆಡ್ತಾ ಇದ್ದಾರೆ. ಅವ್ರ ಬಟ್ಟೆ ನಾನು ಇಟ್ಕೊಂಡಿದ್ದೀನಿ ಇಲ್ಲಿ. ಸೊ ಬನ್ನಿ ಅಂದ್ರೆ ನನ್ನ ಮಗ ಮಾತ್ರ ನೀರು ಬಿಟ್ಟು ಬರ್ತಾ ಇಲ್ಲ. ಸೊ ಅವ್ರು ಆಟ ಆಡ್ತಾ ಇರೋದನ್ನ ನೋಡ್ತಾ ನಿಂತ್ಕೊಂಡಿದೀವಿ. ಸೊ ಎಲ್ಲರೂ ಆಟ ಆಡ್ತಿದ್ದಾರೆ, ಚೆನ್ನಾಗಿದೆ. ಸೊ ಆಟ ಆಡ್ಬೋದು. ಹಾಗೆ ಬೋಟಿಂಗ್ ಕೂಡ ಇದೆ. ಸೊ ಒಬ್ರಿಗೆ ಹಾಫ್ ರೌಂಡ್ ಅಂತೆ 50 ರುಪೀಸು. ಸೊ ಫುಲ್ ರೌಂಡ್ ಹಾಕ್ಸಿದ್ರೆ 100 ರುಪೀಸ್ ಅಂತೆ ಒಬ್ರಿಗೆ. ಸೊ ಫ್ಯಾಮಿಲಿ, ಒಂದು ಫ್ಯಾಮಿಲಿ ಮಾತ್ರ ಇಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು ನೀವು. ಜಸ್ಟ್ ಈ ದಂಡಿಯಿಂದ ಆ ದಂಡಿವರೆಗೆ ಬಿಟ್ಟು ಬರೋಕೆ ಒಂದು ಹಾಫ್ ರೌಂಡು. ಸೊ ಇದನ್ನ ರೌಂಡ್ ಹಾಕಿದ್ರೆ ದೊಡ್ಡ ರೌಂಡಿಗೆ ಸೊ 100 ರುಪೀಸು. ನೋಡೋಣ, ಇವ್ರು ಬಂದ್ಮೇಲೆ ಬೋಟಿಂಗ್ ಕೂಡ ಹೋಗ್ತಿದ್ದೀವಿ. ಮಾಡು.
ಬಲ್ಲೆ ಬಲ್ಲೆ ಮಾಡು.
ಶಾರು ಚೆನ್ನಾಗಿದ್ಯಾ? ಸೂಪರಾಗಿ ಆಟ ಆಡ್ದೆ ನನ್ನ ಮಗ ನೀರಲ್ಲಿ. ಫ್ರೆಂಡ್ಸ್, ನನ್ಗೆ ಗೊತ್ತಿರಲಿಲ್ಲ ರೌಂಡ್ ಹಾಕಿಸ್ತಾರೆ ಇದರಲ್ಲಿ ಅಂದ್ಬಿಟ್ಟು. ಸೊ ತಾತನೇ ಕೇಳಿದರು. ಸೊ ಬೇರೆ ದೇವರು ಯಾರಿಗೂ ಹಾಕಿಸ್ತಾ ಇರಲಿಲ್ಲ ಅಲ್ಲಿ ನಾನು ನೋಡ್ದಂಗೆ. ಸೊ ತಾತ ಕೇಳಿದ್ರು, ನಾ ರೌಂಡ್ ಹಾಕಿಸ್ಲಾಮ ನಿಮಗೆ, ಸರಿಯಾಗಿ ಕುತ್ಕೊಳ್ಳಿ ಗಟ್ಟಿಯಾಗಿ ಹಿಡ್ಕೊಂಡು ಫೋನು ಅಂದರು. ಸೊ ನಾ Video ಮಾಡ್ತಾ ಇರೋದು ನೋಡ್ಬಿಟ್ಟು ಹಾಂ ತಾತ ಅಂದ ತಕ್ಷಣ ಅವ್ರು ಚೆನ್ನಾಗಿ ಎರಡು ಸತಿ ನಮಗೆ ರೌಂಡ್ ಹಾಕ್ಸಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು.
ಬಗಡನ ಆಡ್ಬಾರ್ದು. ಒಂದ್ಸತಿ ಆಟ ಆಡ್ದಿಲ್ಲ, ಒಂದ್ಸತಿ ಆಡ್ತಿದ್ರೆ ಮುಗೀತಪ್ಪ.
ನನ್ನ ಮಗ ಇನ್ನೂ ನೀರಲ್ಲಿ ಆಟ ಆಡ್ತೀನಿ ಆಟ ಆಡ್ತೀನಿ ಅಂತ ಆಡ್ತಾ ಇದ್ದಾನೆ.
ರಾತ್ರಿ ಮತ್ತೆ ಬೇರೆ ಆಡ್ಬೇಕು.
ಕುದುರೆ ಮೇಲೆ ಕುತ್ಕೋ, ಕುದುರೆ ಮೇಲೆ ಕುತ್ಕೋ, ಓಕೆನಾ? ನೀನೇ ಹೇಳ್ಬೇಕು.
ನೀರ್ ಬೇಕಾ? ನೀ ಅರ್ಧ ಎಣ್ಣೆ ಬಿಡತ್ತೀನಿ.
ಓಕೆ, ಬೇಗ ಬೇಗ ಕುತ್ಕೋ. ಫಿನಿಶಾ? ಬನ್ನಿ. ಎಲ್ಲಿಗೀಗ? ದೇವಸ್ಥಾನಕ್ಕೆ ಹೋಗೋಣ ನೋಡ್ರಿ. ಕುದುರೆ ನೋಡ್ಬಿಟ್ಟು ಕುದುರೆ ಮೇಲೆ ಕುತ್ಕೋತೀನಿ ಅಂತವನೆ.
ನಮ್ಮ ಮನೆಯವರೆಲ್ಲ ಕಡೆ.
ಸೊ ದೇವಸ್ಥಾನಕ್ಕೆ ಮೊದಲು ಹೋಗ್ತಾ ಇಲ್ಲ, ಮೊದಲು ಶಂಭೋಗ್ ಬರೋಣ. ಈ ದೇವಸ್ಥಾನ ದಾರಿ ಪರವಾಗಿಲ್ಲ, ಮರಳಿದೆ. ಸೊ ಆರಾಮ್ಸೆ ಹೋಗ್ಬೋದು. ಚೆನ್ನಾಗಿ ಮರಳಿದೆ, ನೋಡ್ತಾ ಇರ್ಬೋದು ಇಲ್ಲಿ. ಅಕ್ಕಪಕ್ಕ ಕಾಡಿದೆ, ಮತ್ತೆ ತುಂಬ ಚೆನ್ನಾಗಿದೆ.
ಇದಂತೆ ದೇವಸ್ಥಾನ.
ಅಲ್ಲ ಮಗ, ಇನ್ನು ಮುಂದೆ ಇದೆ.
ಇದು ದೇವಸ್ಥಾನ ಅಂತ.
ಸುಸ್ತಾಯ್ತು ಅನ್ಸುತ್ತೆ ನಮ್ಮ ಮನೆಯವ್ರಿಗೆ.
ದೇವಸ್ಥಾನ.
ಸೊ ಉಸುಕಲ್ಲಿ ನಡೆಯೋಕ್ಕಾಗ್ತಿಲ್ಲ ರೀ, ಇದು ಕಾಲು ಸ್ಲಿಪ್ ಆಗ್ತಿದೆ. ಸೊ ಇನ್ನು ಕೆಳಕ್ಕೆ ಹೋಗ್ಬೇಕು. ಓ, ಮಳೆ ಒಂದು ಬರ್ತಾ ಇದೆ. ಸೊ ಕಲ್ಲಿಂದ ದೇವಸ್ಥಾನ. ಓಕೆ, ಕೆಳಕ್ಕೆ ಹೋಗೋಣ. ಅಯ್ಯೋ, ಮಳೆ ಬರ್ತಾ ಇದ್ದೀರಿ, ಬೇಗ ಬೇಗ ಹೋಗಿ. ಸೊ ಇಲ್ಲೊಂದು ಕೆಳಗಿದೆ. ಮಳೆ ನೀರಿಗೆ ಸ್ವಲ್ಪ ಒದ್ದೆ ಆಗಿಬಿಡ್ತಿಲ್ಲ. ಬಸ್ಲು ಬಾ. ಸೊ ಮರಳಲ್ಲಿ ನಡೆಯೋಕ್ಕಾಗ್ತಿಲ್ಲ. ಸೊ ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ, ತುಂಬ ದೂರ ದಾರಿ. ಸೊ ಇನ್ನೂ ಬಂದಿಲ್ಲ ದೇವಸ್ಥಾನ, ನೋಡ್ತಾ ಇರ್ಬೋದು. ಇನ್ನೂ ಹೋಗಬೇಕು. ಸೊ ನಡೆದು ನಡೆದು ಸುಸ್ತಾಯಿತು. ದೇವಸ್ಥಾನ ಮತ್ತು ಆಮೇಲೆ ನೀರಿನ ನದಿ ತುಂಬ ದೂರ ಇದೆ. ಸೊ ದೇವಸ್ಥಾನ ತುಂಬ ಅಂದ್ರೆ ತುಂಬ ಒಳಗೆ ಹೋಗಬೇಕು. ಏನು ಮಗ್ನೆ? ಇನ್ನೂ ದೂರ ಇದೆ, ಬಾ. ಓಕೆ, ನೀನು ಬಿಟ್ಟು ಹೋಗಲ್ಲ ಬಾ. ಸೊ ನಾನು ಸ್ವಲ್ಪ ಮುಂದೆ ಬಂದಿದ್ದಕ್ಕೆ ನಾನು ಬಿಟ್ಟು ಹೋಗ್ಬಾರ್ದು ಅಂತ ಇವನೇ. ಓಕೆ ಓಕೆ, ಬಾ ಬಾ. ಹಾಂ, ಇದ್ಕೋತಾ ಇದ್ದೀನಿ ಬಾ. ಸೊ ಮನೇಲಿ ಫುಲ್ ರೋಡ್ ಇದೆ, ತುಂಬ ಚೆನ್ನಾಗಿದೆ. ಒಟ್ಟಿನಲ್ಲಿ ಮಾತಾಡ್ತಾ ಮಾತಾಡ್ತಾ ಒಂದು ಅರ್ಧ ತಾಸು ಆಯಿತು ಬರ್ತಾ ಇದ್ದು. ಅರ್ಧ ತಾಸು ಕಾಲ್ದಾರಿ ಅಂತ ಇದೆ. ಸೊ ಅರ್ಧ ತಾಸು ಅಂದಮೇಲೆ ದೇವಸ್ಥಾನ ಬರುತ್ತೆ ಇಲ್ಲಿ. ಸೊ ಇದು ಮೂರನೇ ದೇವಸ್ಥಾನ.
ಸೊ ಫೈನಲಿ ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ಇದು ಆ ಕಡೆಯಿಂದ ನಾವು ಬರ್ತಾ ಇದ್ವಿ. ಸೊ ಫುಲ್ ರೌಂಡ್ ಹಾಕಿ ಬರಬೇಕು. ಸೊ ಹಾಫ್ ಆನ್ ಅವರ್ ಆಗುತ್ತೆ. ಹಾಫ್ ಆನ್ ಅವರು ಕಾಲ್ದಾರಿನೇ ಇದೆ. ಸೊ ಮರಳಿರುತ್ತೆ. ಸೊ ಚಿಕ್ಕ ಪುಟ್ಟ ದೇವಸ್ಥಾನಗಳು ಹತ್ತಾ ಇರ್ತವೆ ಅಲ್ಲಿ. ಸೊ ನಮಸ್ಕಾರ ಮಾಡಿಕೊಂಡು ರೌಂಡ್ ಹಾಕಿ ಬರ್ಬೋದು. ಬಟ್ ಇಲ್ಲಿ ಶಾರ್ಟ್ಕಟ್ ರೂಟ್ ಇದೆ, ಈಗ ಹೋಗ್ತಾ ಇದ್ದಾರೆ, ನಾನು ಅದೇ ನೋಡ್ತಾ ಇದ್ದೀನಿ. ಸೊ ಬರ್ಬೋದಿತ್ತಲ್ಲ ಹೀಗೆ ಅಂದ್ಕೊಂಡು. ಸೊ ಈಗ ಹೋಗ್ತಾ ಇದ್ದಾರೆ ಅವರು ಶಾರ್ಟ್ಕಟ್ ರೂಟಲ್ಲಿ. ಇಲ್ಲಾಂದರೆ ಈ ಥರ ರೌಂಡ್ ಹಾಕಿ ಬಂದರೆ ಹಾಫ್ ಆನ್ ಅವರ್ ಆಗುತ್ತೆ. ಸೊ ಶಾರ್ಟ್ಕಟ್ ರೂಟಲ್ಲಿ ಬಂದರೆ ಒಂದು 5 ನಿಮಿಷ ಟಕ್ ಅಂತ ಬಂದ್ಬಿಡ್ಬೋದು. ಸೊ ಒಳಗೋಗಿ ದೇವಸ್ಥಾನದ ದರ್ಶನವನ್ನು ಮಾಡ್ಕೊಳ್ಳೋಣ. ಏನಿಲ್ಲ, ಕಲ್ಲು ಅಲ್ಲ ಮದು, ಮರಳಿಲ್ಲ, ಕಲ್ಲಿಲ್ಲ ಅಂತೆ. ಒಂದು ದೇವಸ್ಥಾನ ಇದೆ. ಸೊ ದೇವಸ್ಥಾನ ಸಿದ್ರು ಸಿಕ್ಕಾಪಟ್ಟೆ ಇದಾವೆ ಫ್ರೆಂಡ್ಸ್. ಅಲ್ಲಿ ಇಲ್ಲಿ ಅಲ್ಲಿ ಒಂದೊಂದು 10 ದೇವಸ್ಥಾನ ಹತ್ತತ್ರ ಇದಾವೆ ಇಲ್ಲಿ. ಈ ಕಡೆ ಬಾ ಮಗನೇ. ಸೊ ನನ್ನ ಮಗ ಎಲ್ಲ ಕಡೆ ನಮಸ್ಕಾರ. ಬಾ ಈಗ. ಫ್ರೆಂಡ್ಸ್, ನಮ್ಗೆ ಗೊತ್ತಾಗ್ಲಿಲ್ಲ. ಸೊ ನಾವು ಕಾಲ್ದಾರಿಗೆ ಬಂದ್ವಿ. ಬಾ ಬೇಗ, ಕಾಲ್ದಾರಿ ಬಂದ್ವಿ. ಸೊ ಇಲ್ಲಿ ಬೇಗ ಬಾ, ಇಲ್ಲಿ ಇಲ್ಲಿ ಪಾಪ ಇಲ್ಲಿ ಬಂತು. ಸೊ ನಮ್ಗೆ ಗೊತ್ತಾಗ್ಲಿಲ್ಲ, ನಾವು ಕಾಲ್ದಾರಿ ನಡ್ಕೊಂಡು ಬಂದ್ವಿ. ಸೊ ಕಾರ್ ಕೂಡ ಇಲ್ಲಿ ಪಾರ್ಕಿಂಗ್ ಇತ್ತು. ಸೊ ಗಾಡಿ ತಗೊಂಡು ಕೂಡ ಈ ಕಡೆಯಿಂದ ಬರ್ಬೋದಿತ್ತು. ಸೊ ಗೊತ್ತಾಗ್ಲಿದೆ ನಾವು ಆ ಕಡೆಯಿಂದ ಕಾರ್. ಓ ಎಲ್ಲ ದೇವಸ್ಥಾನ ಮುಗೀತು. ಸೊ ಎಲ್ಲ ದರ್ಶನ ಮುಗಿಸ್ಕೊಂಡು ಮತ್ತೆ ನೋಡಬೇಕು ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಗೊತ್ತಿಲ್ಲ, ಹೋಗ್ತಾ ಇದೀವಿ. ಸೊ ಕಾಲ್ದಾರಿ ಒಂದು ತಾಸಾಯಿತು ಬರೋಕ್ಕೆ. ಸೊ ನಮ್ಗೆ ಗೊತ್ತಾಗ್ಲಿಲ್ಲ, ಕಾಲ್ದಾರಿಲಿಂದನೇ ಹೋದ್ವಿ. ಸೊ ಇಲ್ಲಿ ಗಾಡಿನೂ ತೊಗೊಂಡು ಬರ್ಬೋದಿತ್ತು. ಈ ಕಡೆ ಬೇರೆ ರೂಟ್ ಇದೆ. ಸೊ ಏನಾದರೂ ಬಂದರೆ ರೂಟ್ ಕೇಳಿಬಿಟ್ಟು ನೀವು ಕೂಡ ಬರ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ಪಾರ್ಕ್ ಪಕ್ಕನೇ ಕಮಲ್ ಹೂವು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಂದರೆ. ಸೊ ಕಮಲ್ ಹೂವು ಕಾಣ್ತಿಲ್ಲ, ಅಲ್ಲಿ ದೂರ ಇದೆ. ಸೊ ನೋಡ್ತಾ ಇರ್ಬೋದು ಕಮಲ್ ಹೂವು. ಸೊ ಪೂರ್ತಿ ಇದು ಕೆರೆ ಕಮಲ್ ಹೂದಲ್ಲಿ ತುಂಬಿಕೊಂಡಿದೆ. ಸೊ ಕಮಲ್ ಹೂವು ಏನಾರ ಅರಳಿದ್ರೆ ಸಾಕು, ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗೆ ಕೆರೆ ನೋಡಿಕೊಂಡು ಕಮಲ್ ಹೂವು ನೋಡಿಕೊಂಡು ಪಕ್ಕದಲ್ಲೇ ಪಾರ್ಕ್ ಇದೆ. ಸೊ ನನ್ನ ಮಗನಿಗೆ ಪಾರ್ಕಲ್ಲಿ ಆಟ ಆಡಿಸ್ತಾ ಇದ್ದೀವಿ.
ಗುಡು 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 ಅಂತ ಸೇರ್ತಾರಲ್ಲ.
ಓಹೋ, ಒಂದ್ಸತಿ ಯಾವಾಗಲೂ ನಮ್ಮ ಅಣ್ಣನ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂದ್ರಲ್ವಾ.
ಓ ಹೌದಾ?
ಸೊ ಊಟಕ್ಕಂತ ಇಲ್ಲಿ ಬಂದಿದ್ದೀವಿ ಹೊರಗೆ. ಊಟ ಮಾಡ್ಕೊಂಡು ಮನೆಗೆ ಹೋಗಿ ಮಲ್ಕೊಂಡ್ಬಿಡೋದು.
ಅದೇ ತಿನ್ನು, ರೈಸ್ ತಿನ್ನು ಅಂತ ಮಾಡ್ಕೊ. ರೋಟಿ.
ಗ್ರೇವಿ ಒಂಥರ ಡಿಫ್ರೆಂಟ್ ಆಗಿದೆ.
ಚಿಕನ್.
ಹಾಗೆ ಚೆನ್ನಾಗಿದೆ.
ಬರೀ ರೋಟಿ ತಿಂತಿ? ಜಾಸ್ತಿ ಆ ಮಟ್ಟ.
ಚಿಲ್ಲಿ ಹಾಕಿಲ್ಲಲ್ಲ ಒಟ್ಟಿನಲ್ಲಿ ಇವನು. ಫ್ರೆಂಡ್ಸ್, ಊಟ ಮುಗಿಸ್ಕೊಂಡು ನಂತರ ನಮ್ಮ ಮಗನ ಜೊತೆ ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ರಾತ್ರಿ 11 ಗಂಟೆ ಆಯಿತು. ಈಗ ಮನೆಗೆ ಹೋಗ್ತಾ ಇದ್ವಿ. ಸೊ ಈ Video ನಿಮಗೆ ಸ್ವಲ್ಪ ಏನಾದರೂ ಯೂಸ್ಫುಲ್ ಅನಿಸಿದ್ರೆ, ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಈ Video ನೋಡೋದಕ್ಕೆ thank you so much friends.